ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಬಾಲ್ಯ ವಿವಾಹದಿಂದ ಕರ್ನಾಟಕ ಮುಕ್ತಗೊಳಿಸಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಜಾತ ಹೂನೂರ್ ಅವರು ಕರೆ ನೀಡಿದರು. ಮಾರ್ಗದರ್ಶಿ ಸಂಸ್ಥೆ ವತಿಯಿಂದ ಲಿಂಗಸಗೂರು ತಾಲೂಕು ಆಡಳಿತದ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಬಾಲ್ಯ ವಿವಾಹದಿಂದ ಕರ್ನಾಟಕ ಮುಕ್ತ ರಥಯಾತ್ರೆ ಇಂದು ಲಿಂಗಸಗೂರು ತಾಲೂಕಿಗೆ ಆಗಮಿಸಿದ ಸಂದರ್ಭದಲ್ಲಿ ಮಾತನಾಡಿದ ಸುಜಾತ ಹೂನೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬಾಲ್ಯ ವಿವಾಹ ಎಂಬುದು ನಮ್ಮ ರಾಜ್ಯದಲ್ಲಿ ದೊಡ್ಡ ಮಾರಕವಾಗಿದೆ. ಬಾಲ್ಯ ವಿವಾಹ ಎಂದರೆ ಮಹಿಳೆಗೆ 18 ವರ್ಷ ಹಾಗೂ ಪುರುಷರಿಗೆ 21 ವರ್ಷ ಒಳಗಿರುವ ಮದುವೆಗೆ ಬಾಲ್ಯ ವಿವಾಹ ಎನ್ನುವರು. ಇದನ್ನು ಬಲ್ಲ ಎಲ್ಲರೂ ಬಾಲಕಿಯರಿಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗುವುದರಿಂದ ಅನಾರೋಗ್ಯದಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಂಸಾರದ ರಥ ನಡೆಸುವುದು ಕಷ್ಟ. ಹಾಗಾಗಿ ಇಂತಹ ರಥಗಳು ಮುರಿದು ಕುಂಟುತ್ತಾ ಸಾಗುವಂತಾಗುತ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸಬೇಕು, ಬಾಲ್ಯ ವಿವಾಹದಿಂದ ಮುಕ್ತಗೊಳಿಸಬೇಕು ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಪರ ದಂಡಾಧಿಕಾರಿಗಳು ಪುರುರಾಜ ಸೋಲಂಕಿ, ಸುಜಾತಾ ಹೂನೂರ್, ನಾಗರ ಪ್ರಕಾಶ್, ಬಸವರಾಜ್, ತಿಮ್ಮಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಪೊಲೀಸ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಡಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಇವತ್ತು ನಾವು ಬಾಲ್ಯ ವಿವಾಹ ರಥಯಾತ್ರೆಯನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ತಮಗೆ ಗೊತ್ತಿದ್ದ ಹಾಗೆ ಹುಡುಗಿಯರ ವಯಸ್ಸು 18ಕ್ಕಿಂತ ಕಡಿಮೆ ಇದ್ದಲ್ಲಿ, 21, ಹುಡುಗನ ವಯಸ್ಸು 21ಕ್ಕಿಂತ ಕಡಿಮೆ ಇದ್ದಲ್ಲಿ ಇದು ಬಾಲ್ಯ ಅಂತ ಹೇಳ್ತಾ ಇದ್ದೇವೆ. ಸೊ ಬಾಲ್ಯ ವಿವಾಹ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ ಅನ್ನುವಂಥದ್ದನ್ನು ಕೂಡ ವೈಡ್ ಆಗಿ ಪ್ರಚಾರಗಳನ್ನು ಕೂಡ ನಮ್ಮ ದೇಶಾದ್ಯಂತನೇ ನಡೀತಾ ಇದೆ. ಮಗು ತನ್ನ ಬಾಲ್ಯದ ಒಂದು ಸಂದರ್ಭದಲ್ಲಿ ಆಟ ಆಡ್ತಕ್ಕಂಥ ವಯಸ್ಸಿನಲ್ಲಿ ಜವಾಬ್ದಾರಿಯನ್ನ ತಗೊಳ್ತಕ್ಕಂಥದ್ದು ಸ್ವಲ್ಪ, ಅಂದ್ರೆ ಬಾಲ್ಯ ವಿವಾಹ ಮಾಡಿದ ಅಡಿಯಲ್ಲಿ ತಮಗೆಲ್ಲ ಗೊತ್ತಿದ್ದಂಥದ್ದು ಮಗುವಿನ ಒಂದು 11-12 ವಯಸ್ಸಿಗೆ ಮೆಚೂರ್ ಆಗ್ತಕ್ಕಂಥ ಸಂದರ್ಭದಲ್ಲಿ, ಮಗುವನ್ನ ಮದುವೆ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಆಟ ಆಡ್ತಕ್ಕಂಥ ವಯಸ್ಸಿನಲ್ಲಿ ಮಗುವನ್ನ ಒಂದು ಜವಾಬ್ದಾರಿಯನ್ನ ಹೊರಬೇಕಾದಂತ ಒಂದು ವ್ಯವಸ್ಥೆ ಮಕ್ಕಳಲ್ಲಿ ಬರ್ತಾ ಇದೆ. ಸೊ ಅವತ್ತಿನ ಒಂದು ವಿಚಾರ ನೋಡಿದಾಗ ಮಕ್ಕಳ ಒಂದು ದೈಹಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ ಕೂಡ ಇನ್ನೂ ಆ ಒಂದು ವಯಸ್ಸಿನಲ್ಲಿ ಆಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಹಲವಾರು ದೈಹಿಕವಾದಂತಹ, ಮಾನಸಿಕವಾದಂತಹ ತೊಂದರೆಗಳು ಬರುವುದು ಏನಾಗ್ತದೆ ಅಂತಂದ್ರೆ, ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಒಂದು ಕಾಯಿ ಬೆಳೀತಕ್ಕಂತ ಸಂದರ್ಭದಲ್ಲಿ ಗಿಡದಿಂದ ಹರಿದಾಗ ಅದರ ಒಂದು ಏನು ಅಂದ್ರೆ ಅದ ಫಲವತ್ತಾದಂತ ಒಂದು ಏನು ಕಾಯಿ ಹಣ್ಣಾಗಿರೋದಿಲ್ಲ, ಅದರ ಇದನ್ನೇ ಬೇರೆ ಇರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಜವಾಬ್ದಾರಿ ವಹಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಮಗು ಜವಾಬ್ದಾರಿಯನ್ನು ಹೊತ್ಕೊಳ್ಳಿಕ್ಕೆ ಇದು ಒಂದು ಪಕ್ವವಾದಂತ ಕಾಲ ಅಲ್ಲ. 18 ವಯಸ್ಸಿನಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳು ಬಾಲ್ಯ ಮಕ್ಕಳಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಹುಡುಗಿಯರು ಸಾಕಷ್ಟು ಒಂದು ಹಲವಾರು ಸಂದರ್ಭದಲ್ಲಿ ಹಲವಾರು ಏರಿಯಾದಲ್ಲಿ ಬಹಳಷ್ಟು ಪ್ರಗತಿಯನ್ನ ಸಾಧಿಸ್ತಕ್ಕಂಥ ಒಂದು ವಯಸ್ಸಿನಲ್ಲಿ ಮಗುವಿಗೆ ಒಂದು ಸಂಸಾರದ ಜವಾಬ್ದಾರಿಯನ್ನು ಕೊಟ್ಟಾಗ ಆ ಮಗು ಏನಂದ್ರೆ ನಿಭಾಯಿಸುವಂತದ್ದು ಕಷ್ಟ ಆಗಿ ಏನಂದ್ರೆ ರಥ ನಡೆಸಬೇಕಾದಂತ ಒಂದು ವ್ಯವಸ್ಥೆ ಒಳಗೆ ಆ ಮುರ್ಕೊಂಡು ಹೋಗುವಂತ ರಥವನ್ನು ನಡೆಸ್ತಕ್ಕಂಥ, ಅಂದ್ರೆ ಕುಂಟುತ್ತಾ ಹೋಗ್ಬೇಕಾದಂತ ಒಂದು ವ್ಯವಸ್ಥೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಏನು ಈ ಜಾಥಾ ಮಾಡ್ತಾ ಇದ್ದಾರೆ, ಈ ಮಾರ್ಗದರ್ಶಿ ಸಂಸ್ಥೆಯ ವತಿಯಿಂದ ನಡೀತಕ್ಕಂತಹ ಜಾಥಾದಲ್ಲಿ ಎಲ್ಲಾ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾವು ಇವತ್ತಿನ ದಿವಸ ಜಾಗೃತಿಯನ್ನ ಮೂಡಿಸ್ಬೇಕಾಗಿದೆ. ಈ ಒಂದು ಬಾಲ್ಯ ವಿವಾಹವನ್ನ ತಡೆಗಟ್ಟುವಂಥದ್ದು ಅತಿ ಅನಿವಾರ್ಯ ಆಗಿರೋದ್ರಿಂದ ಈ ಬಾಲ್ಯ ವಿವಾಹವನ್ನ ತಡೆಗಟ್ಟಲಿಕ್ಕೆ ನಾವೆಲ್ಲ ಗರ್ಲ್ಸ್ ನಾವು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಲಿ ಅನ್ನುವಂತ ಒಂದು ವಿಚಾರಗಳನ್ನ ಹೇಳ್ತಾ ಈ ಒಂದು ಬಾಲ್ಯ ವಿವಾಹದ ಮುಕ್ತಿ ರಥ ಯಾತ್ರೆಯನ್ನ ಮುಂದುವರಿಸಲಿಕ್ಕೆ ನಾವು ಎಲ್ಲರೂ ಕಂಕಣಬದ್ಧರಾಗಿ ಆ ಒಂದು ಈ ಎಲ್ಲಾ ಹಂತದಲ್ಲಿ ಕೂಡ ನಾವು ಎಲ್ಲಾ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕೊಲಾಬರೇಷನ್ ಇದ್ದಾಗ ಮಾತ್ರ ಈ ಒಂದು ಮುಕ್ತಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಒಂದು ವಿಚಾರವನ್ನು ಹೇಳ್ತಾ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.